ಕೊನೆಗೂ R C B home ground ಅಲ್ಲಿ ವಿಕ್ಟರಿ ಸಾಧಿಸಿದೆ. ಮೂರು ಪಂದ್ಯಗಳ ನಂತರ R C B ಇದೀಗ ಅದರ ನಾಲ್ಕನೇ ಪಂದ್ಯದಲ್ಲಿ ನಾವು ಹೋಮ್ ಗ್ರೌಂಡ್ ಗೆದ್ವಿ. ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Kannada sports official YouTube channel. Rcb vs rr ಪಂದ್ಯ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ R C B ಹನ್ನೊಂದು ರನ್ಗಳಿಂದ ಗೆಲ್ತು. ಬಟ್ ಈ ಒಂದು ಪಂದ್ಯ ಏನಪ್ಪ ಅಂದ್ರೆ ಒಮ್ಮೆ ರಾಜಸ್ಥಾನ್ ಕಡೆ ಒಮ್ಮೆ R C B ಕಡೆ ತಿರುವು ಕಾಣಿತು. ಬಟ್ ಕೊನೆಯಲ್ಲಿ ಹಜಲ್ವುಡ್ ಬಂಬಾಟ್ ಬೌಲಿಂಗ್ಗೆ ಇದೀಗ ಆರ್ ಆರ್ ತಂಡ ನಮ್ಮ ವಿರುದ್ಧ ಸೋತ್ರು. ಬಟ್ ಇದು ಆರ್ ಸಿ ಬಿಗೆ ಏನಪ್ಪಾ ಅಂದ್ರೆ ಮೊದಲ ಹೋಮ್ ವಿಕ್ಟರಿ ಆಗಿದೆ ಅಂತ ಹೇಳ್ಬೋದು. ಬಟ್ ಮೊದಲಿಗೆ ಟಾಸ್ ಗೆದ್ದ ರಾಜಸ್ಥಾನ್ ರಾಯಲ್ಸ್ ತಂಡ ಇಲ್ಲಿ ಫಿಫ್ಟಿ ಪರ್ಸೆಂಟ್ ಮ್ಯಾಚ್ ಗೆಲ್ತಂತ ನಾವು ಅನ್ಕೊಂಡಿದ್ವಿ. But R C B match ಸೋಲ್ತಾರೆ ಅಂತ ಕೂಡ ನಾನು ಅನ್ಕೊಂಡಿದ್ದೆ. ಯಾಕಂದ್ರೆ ಟಾಸ್ ಗೆದ್ರೆ ಇಲ್ಲಿ ಫಿಫ್ಟಿ ಪರ್ಸೆಂಟ್ ಮ್ಯಾಚ್ ಅವರು ಕೂಡ ಆಗುತ್ತೆ. ಬಟ್ ನಮ್ಮ R C B ಇಲ್ಲಿ ಬಿಗ್ ಸ್ಕೋರ್ ಕಲೆ ಹಾಕಿದ್ರಿಂದ ಹೀಗಾಗಿ ಆರ್ ಆರ್ ತಂಡಕ್ಕೆ ಹೊಡೆತ ಬಿತ್ತು. ಬಟ್ ಆರ್ ಆರ್ ಬೌಲರ್ಗಳನ್ನ ಇದೀಗ ಹಿಂಟಿ ಹಿಪ್ಪು ಮಾಡಿದ ಅಂತಾನೆ ಹೇಳ್ಬೋದು. ಅಂದ್ರೆ ಬ್ಯಾಟಿಂಗ್ ಮಾಡಲು ಬಂದಂತ ಫಿಲ್ ಸಾಲ್ಟ್ ಮತ್ತು virat kohli ಅವರ ಜೋಡಿ ಇದೀಗ ಅದ್ಭುತ ಜೊತೆ ಆಟ ಆಡಿತು. ಅಂದ್ರೆ ಅರವತ್ತ ಒಂದು ರನ್ ಏನಪ್ಪಾ ಅಂದ್ರೆ ಮೊದಲ ಪಾರ್ಟ್ನರ್ಶಿಪ್ ಆಯ್ತು. ಬಟ್ ಇಲ್ಲಿ ಏನಪ್ಪಾ ಅಂದ್ರೆ ಒಂದು ಎರಡನೇ ಓವರ್ನಲ್ಲಿ ಫಜಲ್ ಫರೂಕಿ ಅವರ ಬಾಲಿಂಗ್ನಲ್ಲಿ ಫಿಲ್ ಸಾಲ್ಟ್ ರಿಯಾನ್ ಪರಾಗ್ ಅವರ ಕೈಗೆ ಬಾಲ್ ಹೊಡೆದ್ರು. ಬಟ್ ರಿಯಾನ್ ಪರಾಗ್ ಆ ಕ್ಯಾಚ್ ಅನ್ನ ಬಿಟ್ರು. ಅಲ್ಲಿಂದ R C B ಏನಪ್ಪಾ ಅಂದ್ರೆ ಮ್ಯಾಚ್ ತೆಗೆದುಕೊಂಡು ಹೋಯ್ತು. ಬಟ್ ನನಗೆ ಅನಿಸ್ತಪ್ಪ ಅಂದ್ರೆ ಫಿಲ್ ಸಾಲ್ಟ್ ಅಷ್ಟೊಂದು ಈ ಒಂದು ಪಂದ್ಯದಲ್ಲಿ ಹೇಳ್ಕೊಳ್ಳುವಂತ ಆಡಲ್ಲ. ರನ್ನೇ ಬಾಲ್ ಇವರು ಆಡಿದ್ರು. ಇಪ್ಪತ್ತ್ ಮೂರು ಬಾಲ್ಗೆ ಇಪ್ಪತ್ತ ಆರು ರನ್ ಇವರು ಹೊಡಿತಾರೆ. ನಾಲ್ಕು ಬೌಂಡ್ರಿ ಇವರ ಬ್ಯಾಟ್ ನಿಂದ ಅಷ್ಟೇ ಬಂತು. But Phil Salt dangerous batsman, ಹೀಗಾಗಿ ಸಿಕ್ಸ್ ಹೊಡಿತಾರೆ ಅಂತ ಅನ್ಕೊಂಡ್ರೆ ಇಲ್ಲಿ ಯಾವುದೇ ತರ ಹೊಡಿಲಲ್ಲ. ಅಂದ್ರೆ R C B ಏನಪ್ಪಾ ಅಂದ್ರೆ ಇನ್ನೊಂದು ದಾಖಲೆ ಏನಪ್ಪಾ ಅಂದ್ರೆ ಹತ್ತು ಓವರ್ಗಳಲ್ಲಿ ಯಾವುದೇ ಸಿಕ್ಸ್ R C B ಈ ಒಂದು ಪಂದ್ಯದಲ್ಲಿ ಹೊಡೆದಿಲ್ಲ. ಬಟ್ ಹದಿಮೂರನೇ ಓವರಿನ ಒಂದು ಪಡಿಕಲ್ ಸಿಕ್ಸ್ ಬಾರಿಸಿದ್ರು. ಬಟ್ ಅದಾದ ಬಳಿಕ ಬ್ಯಾಕ್ ಟು ಬ್ಯಾಕ್ ಸಿಕ್ಸ್ ಅದೇ ಓವರ್ನಲ್ಲಿ ಬಂತು. ಬಟ್ ಅಲ್ಲಿಂದ R C B come back ಮಾಡಿತು. ಬಟ್ ಏನಪ್ಪಾ ಅಂದ್ರೆ ಇದೀಗ ಸ್ಟ್ರಾಟಜಿಕ್ ಟೈಮ್ ಔಟ್ ನಂತರ ಇಲ್ಲಿ R C B Phil Salt ಅವರ ವಿಕೆಟ್ ಅನ್ನು ಕೂಡ ಇಲ್ಲಿ ಕಳೆದುಕೊಳ್ತು. ಅಂದ್ರೆ ಹಸರಂಗ ಅವರು ಹಾಕಿದ ಬಾಲ್ಗೆ ಇದೀಗ ಹೊಡೆಯೋಕ್ ಹೋಗಿ ಇಲ್ಲಿ ಸಾಲ್ಟ್ ಅವರು ಔಟ್ ಆದ್ರು. ಅಂದ್ರೆ ಇಲ್ಲಿ ಎಕ್ಸ್ ಫ್ಯಾಕ್ಟರ್ ಅಂದ್ರೆ R C B X ಆಟಗಾರ ಹಿಟ್ ಮರರ ಕ್ಯಾಚ್ ಹಿಡಿದು ಇಲ್ಲಿ ಆರ್ ಸಿ ಬಿಗೆ ಮೊದಲ ಬ್ರೇಕ್ ಥ್ರೂ ಆಯಿತು. ಇದಾದ ಬಳಿಕ ಇಲ್ಲಿ ಪಡಿಕಲ್ ಮತ್ತು ಕಿಂಗ್ virat kohli ಅವರ ಜೋಡಿ ಮತ್ತೊಮ್ಮೆ ಬೆರೆಸ್ತು. ಬಟ್ ಪಡಿಕಲ್ ಅವರಿಗೆ ಹೋಮ್ ಗ್ರೌಂಡ್ ಅಲ್ಲಿ ರನ್ ಬರ್ತಾ ಇರಲಿಲ್ಲ. ಹೀಗಾಗಿ ಅವೇಯಲ್ಲಿ ಅವರು ಬೊಂಬಾಟ ಬ್ಯಾಟಿಂಗ್ ಮಾಡ್ತಿದ್ರು. ಹೀಗಾಗಿ ನಾನು ಹೋಮ್ ಗ್ರೌಂಡ್ ಅಲ್ಲಿ ಕೂಡ ರನ್ ಹೊಡೆಯಬಲ್ಲೆ ಅಂತ ನಿನ್ನೆಯ ಒಂದು ಪಂದ್ಯದಲ್ಲಿ ಅವರು ತೋರಿಸಿಕೊಟ್ರು. ಇದು ಏನಪ್ಪಾ ಅಂದ್ರೆ ಆರ್ ಸಿ ಬಿಗೆ ಒಂಥರ ಮ್ಯಾಚ್ ಆಯ್ತು. ಹೀಗಾಗಿ ಪಡಿಕಲ್ ಮತ್ತು ಕಿಂಗ್ ಕೊಹ್ಲಿ ಜೋಡಿ ಏನಪ್ಪಾ ಅಂದ್ರೆ ಈಗ ತೊಂಬತ್ತ ಐದು ರನ್ ಪಾರ್ಟ್ನರ್ಶಿಪ್ ಎರಡನೇ ವಿಕೆಟ್ಗೆ ಆಡಿದ್ರು. ಇದು ಬೊಂಬಾಟ ಬ್ಯಾಟಿಂಗ್ ಅಂತಾನೆ ಹೇಳ್ಬೋದು. ಹೀಗಾಗಿ ಪಡಿಕಲ್ ಏನಪ್ಪಾ ಅಂದ್ರೆ ಹಾಫ್ ಸೆಂಚುರಿ ಗಳಿಸಿ ಆಡಿದ್ರು. ಇನ್ನು ಇದಾದ ಬಳಿಕ ಇಲ್ಲಿ R C B ಏನಪ್ಪಾ ಅಂದ್ರೆ ನೂರ ಐವತ್ತಾರದಾಗ virat kohli ಅವರ ವಿಕೆಟ್ ಕೂಡ ಇಲ್ಲಿ ಕಳೆದುಕೊಳ್ತಾರೆ. ಇದು ಏನಪ್ಪಾ ಅಂದ್ರೆ virat kohli ಅವರಿಗೆ ಬೇಕಾಗಿರಲಿಲ್ಲ. ಇನ್ನು ಜೋಫ್ರಾ ಆರ್ಚರ್ ಅವರ ಬಾಲಿಂಗ್ನಲ್ಲಿ ಸ್ಲೋ ಓವರ್ ಅಂದ್ರೆ ಸ್ಲೋ ಬಾಲ್ ಹಾಕಿ ಜೋಫ್ರಾ ಆರ್ಚರ್ ಅವರು virat kohliನ ಔಟ್ ಮಾಡ್ತಾರೆ. ಬಟ್ ಇನ್ನು ಮೂರನೇ ವಿಕೆಟ್ ಏನಪ್ಪಾ ಅಂದ್ರೆ ಆರ್ ಸಿ ಬಿಗೆ ಸಂದೀಪ್ ಶರ್ಮಾ ಅವರ ಅಂದ್ರೆ ಸಂದೀಪ್ ಶರ್ಮಾ ಅವರ ಬಾಲಿಂಗ್ನಲ್ಲಿ ಇದೀಗ ಪಡಿಕಲ್ ಕೂಡ ಇಲ್ಲಿ ನಿತೀಶ್ ರಾಣಾಗೆ ಕ್ಯಾಚ್ ಕೊಟ್ಟು ಅಂದ್ರೆ ನಿತೀಶ್ ರಾಣಾ ಹಿಡಿದಂತ ಆ ಒಂದು ಅದ್ಭುತ ಕ್ಯಾಚ್ಗೆ ಬಲಿಯಾದರು. ಅಂದ್ರೆ ಮೂರು ಪುಟ್ಟಾಗಿ ಆ ಒಂದು ಬಾಲ್ ಇದೀಗ ಮೂರು ಪುಟ್ಟಾಗಿ ಆ ಒಂದು ಬಾಲ್ ಏನಪ್ಪಾ ಅಂದ್ರೆ ಇಲ್ಲಿ ನಿತೀಶ್ ರಾಣಾ ಅವರ ಕೈಗೆ ಹೋಯಿತು. ಬಟ್ ಈ ಒಂದು ಕ್ಯಾಚ್ ಏನಪ್ಪಾ ಅಂದ್ರೆ ನಾನು ಬಿಟ್ಟಿದ್ದಾರೆ ಅಂತ ಅನ್ಕೊಂಡ್ರೆ ಇಲ್ಲಿ ಔಟ್ ಆದ್ರು. ಅದು ಅನ್ಫಾರ್ಚುನೇಟ್ ಔಟ್ ಅಂತಾನೆ ಇಲ್ಲಿ ಹೇಳ್ಬೋದು. ಇನ್ನು ಕೊನೆಯದಾಗಿ ಟಿಮ್ ಡೇವಿಡ್ ಏನಪ್ಪಾ ಅಂದ್ರೆ ಆರ್ ಸಿ ಬಿ ತಂಡಕ್ಕೆ ಮತ್ತೊಮ್ಮೆ ಆಪತ್ ಬಾಂಧವ ಇಲ್ಲಿ ಆದ್ರು. ಅಂದ್ರೆ ಹದಿನೈದು ಬಾಲ್ಗೆ ಇಪ್ಪತ್ತ್ ಮೂರು ಹೊಡೆದ್ರೆ ಕೊನೆಯದಾಗಿ ಫಿನಿಶ್ ಮಾಡಿದ್ದು ಜಿತೇಶ್ ಶರ್ಮಾ. ಅಂದ್ರೆ ಆರ್ ಸಿ ಬಿ ಇಲ್ಲಿ ಒಂದು ಹಂತದಲ್ಲಿ ಚೆನ್ನಾಗಿ ಆಡ್ತಿತ್ತು. ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಎರಡು ವಿಕೆಟ್ ಏನಪ್ಪಾ ಅಂದ್ರೆ ಸಂದೀಪ್ ಶರ್ಮಾ ಅವರು ಇಲ್ಲಿ ಪಡಿತಾರೆ. ಅಂದ್ರೆ ನಾಯಕ ರಜತ್ ಪಾಟಿದಾರ್ ಅವರ ವಿಕೆಟ್ ಆಗಲಿ, ಇನ್ನು ದೇವದತ್ ಪಡಿಕಲ್ ಅವರ ವಿಕೆಟ್ ಪಡೆದ್ರ ಮುಖಾಂತರ ಆರ್ ಸಿ ಬಿ ಇವರು ಆಘಾತ ನೀಡಿದ್ರು. ಬಟ್ ಸಂದೀಪ್ ಶರ್ಮಾ ನಾಲ್ಕು ನಲವತ್ತೈದು ರನ್ ಬಿಟ್ಟುಕೊಟ್ಟು ಇಲ್ಲಿ ಕಾಸ್ಟ್ಲಿ ಆದ್ರು. ಹೀಗಾಗಿ ಆರ್ ಸಿ ಬಿ ಟಾರ್ಗೆಟ್ ಮಾಡಿದ್ರು ಇಲ್ಲಿ ಮುಖ್ಯ ಅಂದ್ರೆ ತುಷಾರ್ ದೇಶಪಾಂಡೆ ಅವರನ್ನ ಅಂತ ಹೇಳ್ಬೋದು. ಎರಡು ಓವರ್ಗೆ ಮೂವತ್ತ ಆರು ರನ್ ಬಿಟ್ಟುಕೊಟ್ಟು ಹದಿನೆಂಟರ ಎಕಾನಮಿಯಲ್ಲಿ ಇವರು ಬಾಲ್ ಮಾಡಿದ್ರು. ಆರ್ ಸಿ ಬಿ ಏನಪ್ಪ ಅಂದ್ರೆ ಕೊನೆಯದಾಗಿ ಈ ಒಂದು ಪಂದ್ಯವನ್ನ ಇಲ್ಲಿ ಇನ್ನೂರ ಐದಕ್ಕೆ ಅಂದ್ರೆ ಇಪ್ಪತ್ತವರೆಗೆ ಇನ್ನೂರ ಐದು ಹೊಡಿತಾರೆ. ಅಂದ್ರೆ ಐದು ವಿಕೆಟ್ ನಾವಿಲ್ಲಿ ಕಳ್ಕೊಂಡ್ವಿ. ಇದು ಏನಪ್ಪಾ ಅಂದ್ರೆ ಆರ್ ಸಿ ಬಿ ಬ್ಯಾಟಿಂಗ್. ಆದ್ರೆ ಇನ್ನು ಬಾಲಿಂಗ್ ಅಂದ್ರೆ ಈ ಒಂದು ಚೇಂಜ್ ಮಾಡಲು ಬಂದಂತ ರಾಜಸ್ಥಾನ ರಾಯಲ್ಸ್ನ ಆರಂಭಿಕ ಜೋಡಿ ಅದ್ಭುತ ಪಾರ್ಟ್ನರ್ಶಿಪ್ ಅಂದ್ರೆ ಬೆಂಕಿ ಇಬ್ರು ಅಂತ ಹೇಳ್ಬೋದು. ಅಂದ್ರೆ ಹದಿನಾಲ್ಕು ವರ್ಷದ ವೈಭವ್ ಸೂರ್ಯವಂಶಿ ಮತ್ತು ಜೈಸ್ವಾಲ್ ಅವರು ಇಲ್ಲಿ ಓಪನಿಂಗ್ ಮಾಡಲು ಬಂದ್ರು. ಬಟ್ ಅದೇ ತರ ಇಲ್ಲಿ ಒಳ್ಳೆಯ ಓಪನಿಂಗ್ ಅನ್ನು ಕೂಡ ಆರ್ ಆರ್ ತಂಡಕ್ಕೆ ಇವರು ಕೊಟ್ಟರು. ಅಂದ್ರೆ ಐವತ್ತ ಎರಡು ರನ್ ಇವ್ರದ್ದು ಮೊದಲ ವಿಕೆಟ್ಗೆ ಪಾರ್ಟ್ನರ್ಶಿಪ್ ಆಗಿತ್ತು. ಅಂದ್ರೆ ವೈಭವ್ ಸೂರ್ಯವಂಶಿ ಏನಪ್ಪಾ ಅಂದ್ರೆ ಭುವನೇಶ್ವರ್ ಕುಮಾರ್ ಅವರ ಬಾಲಿಂಗ್ ನಲ್ಲಿ ಹೊಡೆಯಕ್ ಹೋದ್ರು. ಅಂದ್ರೆ ಹಿಂದಿನ ಬಾಲ್ ಏನಪ್ಪಾ ಅಂದ್ರೆ ಸಿಕ್ಸ್ ಆಗಿತ್ತು. ಬಟ್ ಹೀಗಾಗಿ ವೈಭವ್ ಸೂರ್ಯವಂಶಿ ಅವರಿಗೆ ಅದು ಬೇಕಾಗಿಲ್ಲ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಹೊಡೆಯಕ್ ಹೋಗಿ ಕ್ಲೀನ್ ಬೌಲ್ಡ್ ಆದ್ರು. ಬಟ್ ಭುವನೇಶ್ವರ್ ಕುಮಾರ್ ಆರ್ ಸಿ ಬಿಗೆ ಇಲ್ಲಿ ಮತ್ತೊಮ್ಮೆ ಅನುಭವವನ್ನ ದಾರಿ ಎರೆದ್ರು. ಇದಾದ ಬಳಿಕ ಇಲ್ಲಿ ಜೈಸ್ವಾಲ್ ಅವರ ವಿಕೆಟ್ ಕೂಡ ಇಲ್ಲಿ ಬಿತ್ತು. ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಎರಡು ವಿಕೆಟ್ ಕಳೆದುಕೊಂಡು ಆರ್ ಆರ್ ತಂಡ ಸಂಕಷ್ಟಕ್ಕೆ ಸಿಲುಕಿದಾಗ ನಿತೀಶ್ ರಾಣಾ ಮತ್ತು ರಿಯಾನ್ ಪರಾಗ್ ಅವರು ಸ್ವಲ್ಪ ಹೊತ್ತು ಆಡಿದ್ರು. ಹೀಗಾಗಿ ಅವರ ಅದ್ಭುತ ಇನ್ನಿಂಗ್ಸ್ ಅಂದ್ರೆ ನಲವತ್ತ ಐದನೇ ಅವರದು ಪಾರ್ಟ್ನರ್ಶಿಪ್ ಬಂತು. ಬಟ್ ಇದಾದ ಬಳಿಕ ಆರ್ ಆರ್ ಎಲ್ಲಿ ಹೋಯ್ತಪ್ಪ ಅಂದ್ರೆ ಅಂದ್ರೆ ಆರ್ ಆರ್ ತಂಡ ಹತ್ತು ಓವರ್ಗೆ ಒನ್ ಹಂಡ್ರೆಡ್ ತರ್ಟೀನ್ ಅಂದ್ರೆ one hundred thirteen plus run ಏನೋ ಹೊಡಿತಾರೆ. ಬಟ್ ಅಲ್ಲಿಂದ ಏನಪ್ಪಾ ಅಂದ್ರೆ ಆರ್ ಸಿ ಬಿ ಪಂದ್ಯ ಕೈಯಿಂದ ಪಂದ್ಯ ಜಾರಿತಂತ ನಾವು ಅನ್ಕೊಂಡಿದ್ವಿ. ಬಟ್ ಅಲ್ಲಿ ಏನಪ್ಪಾ ಅಂದ್ರೆ ಕಮ್ ಬ್ಯಾಕ್ ಮಾಡಿದ್ದು ಆರ್ ಸಿ ಬಿ ಕೊನೆಯ ಐದು ಓವರ್ನಲ್ಲಿ. ಅಂದ್ರೆ ನೋಡ್ಬೋದು, ಇನ್ನು ಹದಿಮೂರು ಪಾಯಿಂಟ್ ಒಂದು ಓವರ್ ನೂರ ಮೂವತ್ತೆರಡಕ್ಕೆ ಮೂರು ವಿಕೆಟ್ ಕಳೆದುಕೊಂಡಂತ ಆರ್ ಆರ್ ತಂಡ ಗೆಲ್ತಾರೆ ಅಂತ ಅನ್ಕೊಂಡ್ರೆ ಇಲ್ಲಿ ಕೊನೆಯ ಓವರ್ನಲ್ಲಿ ಆರ್ ಸಿ ಬಿ ಗೆದ್ದು ಬೀಗಿತ್ತು. ಅಂದ್ರೆ ಹದಿನೇಳನೇ ಓವರ್ನಲ್ಲಿ ಭುವನೇಶ್ವರ್ ಕುಮಾರ್ ಇಪ್ಪತ್ತ ಎರಡು ರನ್ ಬಿಟ್ಟುಕೊಟ್ಟು ದುಬಾರಿ ಆದರು. ಅಂದ್ರೆ ಜುರೆಲ್ ಆಗಲಿ, ಇನ್ನು ಹಿಟ್ ಮೇರ್ ಹಿಟ್ ಮೇರ್ ಅವರು ಹಿಟ್ ಮೇರ್ ಅಲ್ಲ, ಸಾರಿ ಹಿಟ್ ಮೇರ್ ಅಲ್ಲ, ಜುರೇಲ್ ಮತ್ತು ಶುಭಂ ಅವರು ಇಲ್ಲಿ ಅದ್ಭುತ ಆಡಿದರು. ಭುವನೇಶ್ವರ್ ಕುಮಾರ್ ಒಂದೇ ಓವರ್ನಲ್ಲಿ ಎರಡು ಸಿಕ್ಸ್, ಎರಡು ಫೋರ್ ಹೊಡೆದು ಆರ್ ಆರ್ ತಂಡಕ್ಕೆ ಗೆಲುವಿನ ಆಸೆ ಚಿಗುರಿಸಿದರು. ಬಟ್ ಇದಾದ ಬಳಿಕ ಹತ್ತೊಂಬತ್ತನೇ ಓವರ್ ಮಾಡಲು ಬಂದಂತ ನಮ್ಮ ತಂಡದ ಸ್ಟಾರ್ ಬೌಲರ್ ಜಾಶ್ ಹಜಲ್ವುಡ್ ಇಲ್ಲಿ ಮತ್ತೊಮ್ಮೆ ಆರ್ ಸಿ ಬಿ ತಂಡಕ್ಕೆ ಹೀರೋ ಆದರು. ಧ್ರುವ ಜುರೆಲ್ ಅವರ ವಿಕೆಟ್ ಇಲ್ಲಿ ಕಳೆದುಕೊಂಡರು. ಬಟ್ ಅದು ಅಂಪೈರ್ ಕೂಡ ಇಲ್ಲಿ ಔಟ್ ಕೊಟ್ಟಿರಲಿಲ್ಲ. ಹೀಗಾಗಿ ಜಿತೇಶ್ ಶರ್ಮಾ ಅವರು ತೆಗೆದುಕೊಂಡ ಆ ಒಂದು ರಿವ್ಯೂ ಏನಪ್ಪಾ ಅಂದ್ರೆ ತಂಡದ ಚಿತ್ರಣವನ್ನು ಇಲ್ಲಿ ಬದಲಿಸಿತು. ಅಂದ್ರೆ ಇದು ಮ್ಯಾಚ್ ವಿನ್ನಿಂಗ್ ರಿವ್ಯೂ ಅಂತಾನೆ ಇಲ್ಲಿ ಹೇಳ್ಬೋದು. ಹೀಗಾಗಿ ಜಾಶ್ ಹಜಲ್ವುಡ್ ಅವರು ಅದ್ಭುತ ಬಾಲಿಂಗ್ ಮಾಡಿ ಆರ್ ಸಿ ಬಿ ತಂಡಕ್ಕೆ ಗೆಲುವು ತಂದುಕೊಟ್ರು. ಇನ್ನು ಕೊನೆಯದಾಗಿ ಏನಪ್ಪಾ ಅಂದ್ರೆ ಈ ಒಂದು ಪಂದ್ಯ ನೂರ ಎಂಬತ್ತೊಂಬತ್ತಕ್ಕೆ ಹೋಗಿತ್ತು. ಅಂದ್ರೆ ಆರು ಬಾಲ್ಗೆ ಸಿಕ್ಸ್ಟೀನ್ ಅಥವಾ ಫಿಫ್ಟೀನ್ ರನ್ ಅವಶ್ಯಕತೆ ಇತ್ತು. ಹೀಗಾಗಿ ಇಲ್ಲಿ R C B back to back wicket ಪಡೆದ ಮುಖಾಂತರ ಮ್ಯಾಚ್ ಗೆದ್ರು. ಅಂದ್ರೆ ಯಶ್ ದಯಾಳ್ ಅವರು ಫುಲ್ ಟಾಸ್ ಬಾಲ್ ಹಾಕಿ ಶುಭಮ್ ದೂಬೆ ಅವರನ್ನ ಔಟ್ ಮಾಡಿದ್ರು. ಸಾಲ್ಟ್ ಬೌಂಡ್ರಿನಲ್ಲಿ ನಿಂತು ಒಂದು ಕ್ಯಾಚ್ ಹಿಡಿದ್ರ ಮುಖಾಂತರ ಆರ್ ಸಿ ಬಿ ವಿಕೆಟ್ ತಂದುಕೊಟ್ರು. ಕೊನೆಯದಾಗಿ ಹಿಟ್ ಕೂಡ ಇಲ್ಲಿ ರನ್ ಔಟ್ ಆಗಿ ಆರ್ ಸಿ ಬಿಗೆ ಒಂಥರ ಹೆಲ್ಪ್ ಮಾಡ್ರಂತಾನೆ ಹೇಳ್ಬೋದು. ಇದು ಏನಪ್ಪಾ ಅಂದ್ರೆ ಕತೆ. But R C B home ನಲ್ಲಿ ಇದೀಗ ಮೊದಲ ವಿಕ್ಟರಿ ಪಡೆದದ್ದು ಒಂಥರ ಖುಷಿ ನೀಡಿತು. ಹೀಗಾಗಿ ಅಭಿಮಾನಿಗಳಿಗೆ ಇದೊಂಥರ ಮನರಂಜನೆ ಆಟನಂತಾನೆ ಆಗಿತ್ತು. ಹೀಗಾಗಿ ಆರ್ ಸಿ ಬಿ ನಾಲ್ಕು ಪಂದ್ಯ ಹೋಮ್ ಅಲ್ಲಿ ಆಡಿ ಒಂದು ಗೆದ್ರೆ ಅಂದ್ರೆ ಒಂದು ಪಾಯಿಂಟ್ಸ್ ಟೇಬಲ್ ಅಲ್ಲಿ ಕೂಡ ನಾವು ಮೂರನೇ ಸ್ಥಾನಕ್ಕೆ ಏರಿದ್ವಿ. ಬಟ್ ಇಲ್ಲಿ ಭುವನೇಶ್ವರ್ ಮತ್ತು ಜಾಶ್ ಹಜಲ್ವುಡ್ ಬಾಲಿಂಗ್ ಮೆಚ್ಚಲೇಬೇಕು. ನಾವು ಹಜಲ್ವುಡ್ ನಾಲ್ಕು ವಿಕೆಟ್ ಪಡೆದು ಇದೀಗ ಪರ್ಪಲ್ ಕ್ಯಾಪ್ ಲಿಸ್ಟ್ ನಲ್ಲಿ ನಂಬರ್ ಟು ನಲ್ಲಿ ಇದ್ದಾರೆ. ಇದು ಆರ್ ಸಿ ಬಿಗೆ ಒಂಥರ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇನ್ನು ಆರ್ ಸಿ ಬಿ ಒಂಬತ್ತು ಪಂದ್ಯ ಆಡಿ ಇಲ್ಲಿ ನಾವು ಗೆದ್ದಿದ್ದು ಏನಪ್ಪಾ ಅಂದ್ರೆ ಆರು. ಹೀಗಾಗಿ ಹನ್ನೆರಡು ಅಂಕ ಸಂಪಾದಿಸಿ ಆರ್ ಸಿ ಬಿ ತಂಡ ನಂಬರ್ ತ್ರೀ ಸ್ಥಾನಕ್ಕೆ ಏರಿದೆ. ನಂಬರ್ ಫೋರ್ ಇದ್ದಿದ್ದು ನಂಬರ್ ತ್ರೀ ಆಯಿತು. ಮುಂಬೈ ಇಂಡಿಯನ್ಸ್ ತಂಡ ನಂಬರ್ ಫೋರ್ ಅಂತ ಹೇಳ್ಬೋದು. ಇದು ಏನಪ್ಪಾ ಅಂದ್ರೆ ಆರ್ ಸಿ ಬಿ ವಿಕ್ಟರಿ ಅಂತೂ ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. Thank.